ಪೊಲೀಸ್ ತಂಡ ಭಾರಿ ಒಂದು ಪೈಪೋಟಿ ಗೆದ್ದು ಒಂದು ಅಂಕದ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. malnadmane channel.
ಎಲ್ಲ malnadmane ಮಿತ್ರರಿಗೆ ನಮಸ್ಕಾರ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ಇಂದು ಅಂದರೆ ನಮ್ಮ ಬಾಳೆಹೊನ್ನೂರಿನಲ್ಲಿ ಇಂದು ಕೆಸರುಗದ್ದೆಯ ಮಹಾಸಂಗಮ ಮಹಾ ಉತ್ಸವ ನಡೀತಾ ಇದೆ. ಎಲ್ಲರೂ ಕೆಸರುಗದ್ದೆಗೆ ಸೇರಿದ್ದಾರೆ. ಎಲ್ಲರೂ ಒಂದಷ್ಟು ಜನ ಸೇರಿ ಮೋಜು ಮಸ್ತಿ ಆಟಗಳನ್ನೆಲ್ಲ ನಡೀತಾ ಇದೆ. ನೋಡಬೇಕು ಇವತ್ತು ಏನೇನೆಲ್ಲ ಆಗ್ತಾ ಇದೆ, ಯಾರು ಎಷ್ಟು ಉತ್ಸಾಹದಿಂದ ಈ ಒಂದು ಕೆಸರುಗದ್ದೆಯಲ್ಲಿ ಬಿದ್ದು ಎದ್ದು ಆಟ ಆಡಿ ಯಾವ ರೀತಿಯಾದಂಥ ಒಂದು ತನ್ನ ಉತ್ಸಾಹವನ್ನು ತೋರಿಸ್ತಾರೆ. ತಮ್ಮೆಲ್ಲ ಒತ್ತಡಗಳು, ದಿನದ ಕೆಲಸಗಳು ಎಲ್ಲ ಬಿಟ್ಟು ಇಂದಿನ ದಿನ ಬಾಳೆಹೊನ್ನೂರಿನಲ್ಲಿ ಪ್ರತಿಯೊಬ್ಬರು ಕೂಡ ಈ ಕೆಸರು ಗದ್ದೆಯಲ್ಲಿ ಸೇರಿ ಆಟ ಆಡುವಂಥ ಒಂದು ದಿನ. ಈ ದಿನ ಹೇಗಿದೆ ಹಾಗೆ ಮುಂದುವರಿತಾ ನೋಡ್ತಾ ನೋಡ್ತಾ ಹೋಗೋಣ. ಆ ಮಕ್ಕಳು ಮುಖ ತುಂಬ ಕೆಸರು ಹಾಕೊಂಡು, ಅಂದರೆ ಮನೇಲೆಲ್ಲ ಸಾಧಾರಣವಾಗಿ ಈಗ ಆಟ ಆಡ್ಲಿಕ್ಕೆ ಬಿಡೋದಿಲ್ಲ. ಇದೊಂದು ಅವಕಾಶ ಅವರಿಗೆ, ಎದ್ದು ಬಿದ್ದು ಆಟ ಆಡ್ತಿರ್ತವೆ. ನೋಡ್ಕೊಂಬರೋಣ ಬನ್ನಿ.
JC ಸಂಸ್ಥೆಯಿಂದ ನಡೀತಿರುವ 15ನೇ ವರ್ಷದ ಈ ಗ್ರಾಮೀಣ ಕ್ರೀಡಾ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಕೆಸರುಗದ್ದೆ ಓಟ ಮತ್ತು ಇದರ ಪಂದ್ಯ ನಡೀತಾ ಇದೆ. ಇಲ್ಲಿ ನೋಡಿದ್ರೆ ನೋಡಿ, ಈ ತುದಿಯಲ್ಲಿ ಪೊಲೀಸ್ ತಂಡ ಭಾರಿ ಒಂದು ಪೈಪೋಟಿ ಗೆದ್ದು ಒಂದು ಅಂಕದ ಮುಂದೆ ಬಂದಿದ್ದಾರೆ. ಈಗ ಒಂದು ಸೆಟ್ ಅನ್ನು ಗೆದ್ದುಕೊಂಡು ಈಗ ಪಕ್ಕ ಬದಲಾವಣೆ ನಡೆಸಿದ್ದಾರೆ. ಇಲ್ಲಿ ನೋಡಿ, ಇದರ ಜಗದೀಶ್ ಅವರು ಉತ್ಸಾಹಿ. ಇಲ್ಲಿ ಒಂದು ಪುಟಾಣಿ ಬಾಲಕಿ ನೋಡ್ತಾ ಇದ್ದಾರೆ. ಇದೊಂದು ಅದ್ಭುತವಾದ ತಂಡ. ಇಲ್ಲಿ ಭಾಸ್ಕರ್ ಹಾಗೂ ನಿಕ್ಕಿ ಹ್ಯಾರಿಸ್ ಇಬ್ಬರು ಸಹ ಇದ್ದಾರೆ. ಇಲ್ಲಿ ಭಾರಿ ಉತ್ತಮವಾದ ಒಂದು ಪೈಪೋಟಿ. ಬೆಂಕಿ ಚೆಂಡು ತಂಡ ಇನ್ನೊಂದು ಅಪೋಸ್ ಆಗ್ತಾ ಇದೆ. ಈಗಾಗಲೇ ಒಂದು ಅಂಕದಿಂದ ಹಿನ್ನಡೆಯನ್ನು ಪಡ್ಕೊಂಡಿದ್ದಾರೆ. ಅಕ್ಕ ಅತ್ತ ನೋಡಿ ವಾಲಿಬಾಲ್ ನಡೀತಾ ಇದೆ, ಕ್ರಿಕೆಟ್ ಕೆಸರುಗದ್ದೆ ನಡೀತಾ ಇದೆ. ಪ್ರೇಕ್ಷಕರು ಕಿಕ್ಕಿರಿದು ತುಂಬಿದ್ದಾರೆ ಇಲ್ಲಿ. JC ತಂಡದ ತೀರ್ಪುಗಾರರ ಇವರಿದ್ದಾರೆ, ಇಲ್ಲಿದ್ದಾರೆ ನೋಡಿ. ಇಲ್ಲಿ ಸುರೇಂದ್ರ ಶೀತಲ್ ನಮ್ಮದವರು ನೋಡಿ. ಎಲ್ಲ ತಂಡಗಳು ಹಗ್ಗ ಜಗ್ಗಾಟಕ್ಕಾಗಿ ಸಿದ್ಧತೆ ನಡೆಸ್ಕೊಂಡು ನಡೀತಾ ಇದೆ ನೋಡಿ. ಇಲ್ಲಿ ಪ್ರೇಕ್ಷಕರು ಹಾಗೂ ಆಟಗಾರರು ಎಲ್ಲರೂ ಸಹ ಉತ್ತಮವಾಗಿ ಆಡ್ತಾ ಇದ್ದಾರೆ ನೋಡಿ. ಈಗಾಗಲೇ ಒಂದು ಗೆಲುವನ್ನು ಕಟ್ಕೊಂಡು ನೋಡಿ. ಜೈ JC.
ಈ ಒಂದು ಕೆಸರುಗದ್ದೆ ಗೌಜಿ ಏನಿದೆ ಅಂದ್ರೆ ತುಂಬಾ ಖುಷಿ.
ಚಂದ್ರಗಿರಿ ಸಿನಿ ಪ್ರೊಡಕ್ಷನ್ ಅಂತೇಳಿ ಒಂದು ಹೊಸ ತಂಡವನ್ನು ಕಟ್ಕೊಂಡು ಒಂದು ದೊಡ್ಡ ಮಟ್ಟದ ಒಂದು ಮೂವಿ ಮಾಡಬೇಕು ಅಂತೇಳಿ ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದೀವಿ. ಇದರಲ್ಲಿ ಸುಮಾರು ಜನ ಮೇರು ನಟರು, ಉದಾಹರಣೆಗೆ ನಮ್ಮ ಮಂಗಳೂರಿನ ಮೀನನಾಥ ಅಂತ ಪ್ರಸಿದ್ಧಿಯಾದ ರಾಘವೇಂದ್ರ ರೈ ಅವರು, ಇವರು ಸತ ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಈಗ ಇದು ಎರಡನೇ ಶೆಡ್ಯೂಲು. ಇವತ್ತು ಬಾಳೆಹೊನ್ನೂರಿನಲ್ಲಿ ಕೆಸರುಗದ್ದೆಯಲ್ಲಿ ನಡೆಯುವಂಥ ಒಂದಷ್ಟು ಆಟೋಟ ಸ್ಪರ್ಧೆಯ ಚಿತ್ರೀಕರಣ ಆಗ್ತಿದೆ. ಇನ್ನೂ ಒಂದು ತಿಂಗಳು ಚಿತ್ರೀಕರಣ ಇದೆ. ಅಂದರೆ ಮಲೆನಾಡಿನ ಭೂಮಿ ಚಿನ್ನದ ಭೂಮಿ, ಇದು ಯಾವತ್ತಿದ್ರೂ ಚಿನ್ನದ ಭೂಮಿ ಅನ್ನೋದನ್ನ ತೋರಿಸ್ಲಿಕ್ಕೆ ಹೋಗ್ತಿರುವಂಥ ಸಿನಿಮಾ ಸ್ವರ್ಣ ಮೇದಿನಿ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಈಗ ಪ್ರದೀಪ್ ಹೆಬ್ಬಾರ್ ಅವರು ಹೇಳಿದಾಗೆ ಒಳ್ಳೆ ಹೆಸರಲ್ಲೇ ಒಳ್ಳೆ ಒಂದು ಜೋಶ್ ಇರುತ್ತೆ, ಸ್ವರ್ಣ ಮೇದಿನಿ ಅಂತ. ಮಲೆನಾಡು, ಮಲೆನಾಡ ಸಂಸ್ಕೃತಿ, ಈ ಮಣ್ಣು, ಈ ಭೂಮಿಯ ಬಗ್ಗೆ ಒಂದು ಒಳಗೊಂಡಿರುವಂಥ ಕತೆ, ಟೋಟಲಿ ಟೀಮ್ ವರ್ಕ್ ಅಂತ ಹೇಳ್ಬೋದು. ಯಾಕಂದರೆ ಹೆಚ್ಚು ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಬಾರ್ದು, ನಾಳೆ ತೆರೆಯಲ್ಲಿ ನೀವು ನೋಡಿದ ಮೇಲೆ ಹೇಳಬೇಕು.
ಇಲ್ಲ, ಅದು ಮಾತಾಡ ಹೇಗಿದೆ, ಹೇಗೆ ಅನಿಸ್ತಿದೆ ಅಂತ ಕೇಳಿ. ಹೇಗೆ ಅನಿಸ್ತಿದೆ? ನನ್ನ ಹೆಸರು ಆದಿತ್ಯ ಅಂತ. ನಾವು ಇಷ್ಟು ವರ್ಷ ಇಲ್ಲಿ ನೋಡ್ಲಿಕ್ಕಂತ ಬರ್ತಿದ್ವಿ ವರ್ಷ ವರ್ಷ ಮ್ಯಾಚ್ನ. ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಮಗೆ ಚಾನ್ಸಸ್ ಇದ್ದರೂ ಸಹ ನಮಗೆ ಟೈಮ್ ಆಗಿರಲಿಲ್ಲ. ಇದು ಫಸ್ಟ್ ವರ್ಷ ನಾವು ಇಲ್ಲಿ ಕ್ರಿಕೆಟ್ ಟೀಮ್ ಮಾಡ್ಕೊಂಡ್ಬಂದು ಆಡ್ತಿದ್ವಿ. ಈ ಅಟ್ಮಾಸ್ಫಿಯರ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈಗ ಫಸ್ಟ್ ಮ್ಯಾಚ್ ಕ್ರಿಕೆಟ್ ಆಡಿದ್ವಿ, ಒಂದು ಮ್ಯಾಚ್ ವಿನ್ ಆದ್ವಿ, ತುಂಬ ಖುಷಿ ಆಗ್ತಿದೆ.
ಓಡಲ್ವನಾ? ಓಡಲ್ವಾ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. malnadmane channel.
ಹಾಂ, ಎಷ್ಟು ಹಿಡಿದ್ರಿ?
ಇದರಲ್ಲಿಲ್ಲ.
ವಾ,
ಹೊರಗಡೆ ತೆಗಿಬೇಕಾ?
ಬೇಡ. ಸಿಕ್ಕ ಮತ್ತೊಂದು.
ಅಲ್ಲ, ಅವ್ರು ಎಂತ ಹುಡುಕ್ತಿರೋದು?
ಎಷ್ಟಾಯ್ತಾ? ಕೊಡಲ್ಲ ಕೇಳು, ಕೊಡಿ ಅಣ್ಣ ಅಂತ ಕೇಳಕ್ಕೆ ಹೇಳು.